First day first show ನಿಜವಾಗ್ಲೂ ತುಂಬಾ ಭಯ ಇದೆ. ಆ, ಜನಗಳು ರಿಯಾಕ್ಷನ್ ಹೆಂಗ್ ಕೊಡ್ತಾರೆ ಅಂತ ಭಯ ಇತ್ತು. ಬಟ್ ಎಲ್ಲರೂ ಎಮೋಷನಲಿ ಕನೆಕ್ಟ್ ಆದ್ರು. ಆ, ಎಲ್ಲರೂ ಆ, ಆ ಫ್ಲೋನ, ಆ ಜರ್ನಿನ ಎಂಜಾಯ್ ಮಾಡಿದ್ರು. ಆ, ಅದು ನಂಗೆ ಬೇಕಾಗಿದ್ದು, ನಂಗೆ ಅದ್- ಆ ಒಂದು ಖುಷಿ ಇದೆ. ಸೊ ನಂದು ಇದು ಫಸ್ಟ್ ಕನ್ನಡ ಸಿನಿಮಾ ಅಥವಾ ಫಸ್ಟ್ ಸಿನಿಮಾ. ಏನಾದ್ರು ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ, ತಿದ್ಕೋತೀನಿ. ಆ, ತಿಳಿ ಆ, ತಿದ್ದಿ ತಿದ್ದ ಅವಕಾಶ ಕೊಡಿ, ತಿದ್ಕೊಳ್ಳೋ ಅವಕಾಶ ಕೊಡಿ. ಆ, ಸ್ವಲ್ಪ ನರ್ವಸ್ ಆಗಿದೆ, ಬಟ್ ಒಂಥರ ಎಮೋಷನಲ್ ಆಗಿದೆ. It was nice. ಅಂದ್ರೆ ನನ್ನನ್ನ ನಾನು ಫಸ್ಟ್ ಟೈಮ್ ಥಿಯೇಟರ್ ನೋಡ್ತಾ ಇರ್ಬೇಕಾದ್ರೆ ನನಗೆ ಖುಷಿ ಆಗ್ತದೆ.
ಇಡೀ ಜರ್ನಿನಲ್ಲಿ ತಂದೆಯ ಹುಡುಕಾಟ ಏ- ಏನೆಲ್ಲ ಎಂಜಾಯ್ ಮಾಡಿದ್ರಿ ಸರ್ ನೀವು? ನಾವಂತೂ ಫುಲ್ ಎಮೋಷನಲ್ ಆದ್ವಿ ಎಲ್ಲ.
ಓಕೆ, ಅದೇ ನಾನು ಎಂಜಾಯ್ ಮಾಡಿದ ಪಾರ್ಟ್ ಬಂತ ಬಂದ್ರೆ ನಾನು ಈ ಸಿನಿಮಾನೇ ಎಂಜಾಯ್ ಮಾಡಿದೆ. ಅಂದ್ರೆ ಪ್ರತಿಯೊಂದು ಶೆಡ್ಯೂಲ್ ಅಲ್ಲೂ ಟ್ರಾವೆಲಿಂಗ್ ಟ್ರಾವೆಲಿಂಗ್ ಅಂತ ಇರ್ತಿತ್ತು ನಮ್ದು. ಆ, ಆ ಒಂದು ಆ, ಆ ಶೆಡ್ಯೂಲ್ ಚೆನ್ನಾಗಿತ್ತು ನಂಗೆ. ಅಂದ್ರೆ ಒಂದ್ಸಲ ಬೆಂಗಳೂರು, ಒಂದ್ಸಲ ಕೊಚ್ಚಿ, ಒಂದ್ಸಲ ಮೈಸೂರು, ಮೇಘಾಲಯ ಅಥವಾ ಟ್ರಾವೆಲ್ ಮಾಡ್ತಾನೆ ಇದ್ವಿ ಪ್ರತಿ ಶೆಡ್ಯೂಲ್ ಅಲ್ಲೂ.
ಮೇಘಾಲಯ.
ಅದೇ ಒಂಥರ ಆ, ತುಂಬಾ ಲರ್ನಿಂಗ್ ಇತ್ತು, ಒಂಥರ ಎಂಜಾಯ್ಮೆಂಟ್ ಇತ್ತು, ಚೆನ್ನಾಗಿತ್ತು. But end of the day ಸಿನಿಮಾದೊಂದು ಏನ್ ಜರ್ನಿ ಇದೆಯೋ ಅಥವಾ ಸಿನಿಮಾದಲ್ಲಿ ನೀವೇನೊಂದು ಜರ್ನಿ ನೋಡಿದ್ರು ಅದು ಟ್ರೂಲಿ ಕನೆಕ್ಟ್ ಆಗೋದು ಎಮೋಷನ್ಸ್ಗೆ. ಆ ಎಮೋಷನ್ ನನ್ನನ್ನು ಇಲ್ಲಿ ಕನೆಕ್ಟ್ ಮಾಡಿದೆ. ಆ, ನಮ್ಮ ಟೀಮ್ ಅವ್ರ ಜೊತೆನೂ ಅಷ್ಟೇ, ಅದೇ ಎಮೋಷನ್ ಕನೆಕ್ಟ್ ಆಗಿ ಈ ಸಿನಿಮಾನ ಇಷ್ಟು ಎಮೋಷನ್ ಆಗಿ ಬರಬೇಕು, ವ್ಯಾಲ್ಯೂ ಆಫ್ ಫಾದರ್ ಅಂಡ್ ಒಂದು ಫ್ಯಾಮಿಲಿದು ವ್ಯಾಲ್ಯೂ ತಿಳ್ಕೋಬೇಕು, ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. I think ನಾವು ಅದನ್ನ ರೀಚ್ ಮಾಡಿದೀವಿ ಅಂತ ಅನ್ಕೋತೀನಿ.
ಸರ್, ಈ ಸಿನಿಮಾನ ನನ್ನ ತಂದೆಗೆ ಡೆಡಿಕೇಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಅವರಿಲ್ಲ, ಅವರ ಅಗಲಿಕೆಯಲ್ಲಿ ಈ ಸಿನಿಮಾ ಮಾಡಿದೆ ಅಂತ ಕೂಡ ಹೇಳಿದ್ರು.
ಆ,
ಇವಾಗ ಏನ್ ಹೇಳ್ತಾರೆ ಪ್ರೆಸೆಂಟ್?
ಈಗ ಎಲ್ಲೋ ನಮ್ಮ ತಂದೆನವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರು ಅನ್ನೋ ಖುಷಿಲೇ ಇದೆ. ಡೆಫಿನೆಟ್ಲಿ ಮಿಸ್ ಮಾಡ್ಕೋತೀನಿ ಅವ್ರನ್ನ. ಬಟ್ ನಂದೊಂದು ಫಸ್ಟ್ ಸಿನಿಮಾ ತೀರ್ಥರೂಪತಂದೆಯವರಿಗೆ ಅಂತೆಲ್ಲ ಅವ್ರಿಗೆ ಅರ್ಪಣೆ ಮಾಡಿರೋದು ಒಂದು ಮನ್ಸಿಗೆ ಸಮಾಧಾನ ಇದೆ. ಆ, ಎಲ್ಲರೂ ಅಂದ್ರೆ ಗೊತ್ತಿಲ್ಲ ನಂಗೆ, ಆ, ಎಲ್ಲರಿಗೂ ತಂದೆ ತಂದೆ ತಾಯಿ ಪ್ರೀತಿ ಸಿಕ್ಕಿರುತ್ತೆ ಇಲ್ವೋ ಗೊತ್ತಿಲ್ಲ. ನನಗೆ ಒಂದ್ ಏಜ್ ಅಲ್ಲಿ ಸಿಕ್ಕಿಲ್ಲ, ಅಥವಾ ಇವಾಗ ನಾನು ಮಿಸ್ ಮಾಡ್ಕೋತೀನಿ. ಸೊ ಆ ತರ ತಂದೆ ತಾಯಿ ಪ್ರೀತಿನ ಯಾರ್ಯಾರು ಮಿಸ್ ಮಾಡ್ಕೊಂಡಿದಾರೋ ಅವರೆಲ್ಲ ಡೆಫಿನೆಟ್ ನಮ್ ಸಿನಿಮಾ ನೋಡಿ ಕನೆಕ್ಟ್ ಮಾಡ್ಕೋತಾರೆ, ಆ, ಅವ್ರ ತಂದೆ ತಾಯಿ ಪ್ರೀತಿನ ಹುಡುಕ್ತಾರೆ ಅಂತ ನನ್ಗೆ ನಂಬಿಕೆ ಇದೆ.
ತಂದೆ ಇಲ್ಲದ ಸಮಯದಲ್ಲಿ ಜಗನ್ನಾಥ್ ಅವರು ಈ ಸಿನಿಮಾ ಕೊಟ್ಟಂತದ್ದು, ಅವರಿಗೆ ಏನ್ ಹೇಳಕ್ಕೆ ಇಷ್ಟ?
ಅದೇ ಅದೇ ಆ ಜರ್ನಿ ನನ್ಗೂ ಗೊತ್ತಿಲ್ಲ ಹೆಂಗ್ ಕನೆಕ್ಟ್ ಆಯ್ತು ಅಂತ ನಂಗೆ ಗೊತ್ತಿಲ್ಲ. ಕರೆಕ್ಟ್ ಆಗಿ ನಮ್ ತಂದೆ ತೀರೋಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತೀರೋಗಿ ಒಂದ್ ಮೂರ್ನಾಲ್ಕು ತಿಂಗಳಿಗೆ ನಂಗೆ ಇವ್ರು ಸಿಕ್ಕಿದ್ರು. ಅಂಡ್ ಸಡನ್ಲಿ ಸಿನಿಮಾ ಬಗ್ಗೆ ನಂದು ತೆಲುಗುಲ್ ಒಂದು ಸಿನಿಮಾ ನಡೀತಾ ಇತ್ತು. ಅಂಡ್ ಅದ್ರ ಜೊತೆಗೆ ಇವ್ರ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು ಅಂತ ನನಗೆ ಗೊತ್ತಿಲ್ಲ. ನೋಡ್ ನೋಡ್ತಾ ಜಸ್ಟ್ ಕ್ಯಾಶುಯಲ್ ಮೀಟ್ ಇದ್ದ ಇದ್ದು ಅದು ಇದ್ದಕ್ಕಿದ್ದಂಗೆ ಸಿನಿಮಾ ಅಂತ ಆಯ್ತು, ಸಿನಿಮಾ ಪ್ರೊಡಕ್ಷನ್ ಅಂತ ಪ್ರೊಡ್ಯೂಸರ್ನ ಮೀಟ್ ಮಾಡೋದಾಯ್ತು, ಅವ್ರ ಜೊತೆ ಒಪ್ಸಿ ಆಯ್ತು. ಅಂಡ್ ಸಡನ್ ಆಗಿ ಸಿನಿಮಾ ಅಂತಲೂ ಶುರು ಆಗೋಯ್ತು. ಅಂಡ್ ಹೋಗ್ತಾ ಹೋಗ್ತಾ ಜರ್ನಿನೇ ಆ, ನನ್ನನ್ನ ಒಂಥರ ಬೇರೆ ತರನೇ ಟ್ರಾವೆಲ್ ಮಾಡಿಸಿದೆ. ಅಂದ್ರೆ ಜಗನ್ ಅವ್ರ ಜೊತೆ ಆಸ್ ಎ ಡೈರೆಕ್ಟರ್ ಅವ್ರು ತುಂಬಾ emotional person and emotional content ಇರೋನ ಚೆನ್ನಾಗಿ ತೋರಿಸ್ತಾರೆ. ಆ ಒಂದ್ ನಿಟ್ಟಿನಲ್ಲಿ ನಮ್ಮ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನನಗೆ ಆ ಒಂದ್ ಜರ್ನಿಲಿ ಅವ್ರ ಜೊತೆ ಇದ್ದಿದ್ದ ಆ, ಏನೋ ಆ ಎಮೋಷನಲ್ ವ್ಯಾಲ್ಯೂಸ್ ನಾನ್ ತಿಳ್ಕೊಂಡಿದ್ದೀನಿ ಅನ್ಸುತ್ತೆ. ಮುಂಚೆ ನನಗೆ ಫ್ಯಾಮಿಲಿದ ಅಷ್ಟು ವ್ಯಾಲ್ಯೂ ಗೊತ್ತಿರ್ಲಿಲ್ಲ, ಬಟ್ ಈಗ ಅಂಡ್ ಆಫ್ಟರ್ ಏಜ್ ಅಂತನೂ ಅನ್ಸುತ್ತೆ, ಅಥವಾ ನನ್ನ ಸಿಚುಯೇಷನ್ ಇರ್ಬೋದು, ಆ, ಒಂದು ಫ್ಯಾಮಿಲಿ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ.
ಫೈನಲಿ ಬರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸಿನಿಮಾ ನೋಡಕ್ಕೆ?
ಸೊ ಎಲ್ಲ ಕನ್ನಡ ಜನತೆಗೂ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಸಿನಿಮಾನ ಥಿಯೇಟರ್ ಬಂದು ನೋಡಿ. ನೀವೆಲ್ಲರೂ ಖಂಡಿತ ಇಷ್ಟಪಡ್ತೀರಾ, ಖಂಡಿತ ನೀವು ಎಮೋಷನಲಿ ಕನೆಕ್ಟ್ ಆಗ್ತೀರಾ. ನೀವು ಕಳ್ಕೊಂಡಿರೋ ಪ್ರೀತಿ, ನೀವು ಹುಡುಕ್ತಿರೋ ಪ್ರೀತಿ, ನಿಮ್ ತಂದೆ ತಾಯಿ ಪ್ರೀತಿನ ಎಲ್ಲಾನು ನೀವು ಇಲ್ಲಿ ಕಂಡ್ಕೋತೀರಾ ಅಂತ ನಾನು ನಿಮ್ಗೆ ಈ ಮುಖಾಂತರ ಹೇಳ್ತೀನಿ. ಆ, ಎಲ್ಲರಿಗೂ ಒಂದೊಂದು ಏಜ್ ಅಲ್ಲಿ ನಮ್ಗೆ ಗೊತ್ತಾಗದೆ ಏನೋ ಜೀವನದಲ್ಲಿ ನಡೀತಾ ಇರುತ್ತೆ. ಆ, ಆ ತರ ಒಂದು ಏನೋ ಒಂದ್, ಆ, ಒಂದ್ ಮಿಸ್ಸಿಂಗ್ ಲೈಫಲ್ಲಿ ಈ ತರ ಒಂದು ಸಿನಿಮಾ ಬಂದು ನೋಡಿದಾಗ ಡೆಫಿನೆಟ್ಲಿ ನೀವು ನಿಮ್ಮ ಒಂದು ಐಡೆಂಟಿಟಿನ ಅಥವಾ ನಿಮ್ಮ ಒಂದು ಲೈಫ್ ನ ಮುಂದೆ ಏನ್ ಮಾಡ್ಬೇಕು ಅಥವಾ ಯಾವ್ ತಪ್ಪು ಯಾವ ಸರಿ ಅನ್ನ ಅಥವಾ ನಿಮ್ಮ ಪಶ್ಚಾತ್ತಾಪಗಳನ್ನೆಲ್ಲ ತಿದ್ಕೋತೀರಾ ಅಂತ ನಾನು ಆ, ಈ ಸಿನಿಮಾದಲ್ಲಿ ನೀವು ತಿಳ್ಕೊತೀರಾ ಅಂತ ನಾನು ನಾನ್ ನಂಬ್ತೀನಿ. ಡೆಫಿನೆಟ್ಲಿ ಇದು ಜೆನ್ಸಿಂದ ಹಿಡಿದು ಎಲ್ಲಾ ವಯಸ್ಕರವರು ಬಂದು ಸಿನಿಮಾ ನೋಡುವಂತ ಸಿನಿಮಾ. ನೀವೆಲ್ಲ ಕನೆಕ್ಟ್ ಆಗೇ ಆಗ್ತೀರಾ. ದಯವಿಟ್ಟು ಬಂದು ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ. Thank you.
ನಂಗೆ ತುಂಬಾನೇ ಖುಷಿ ಇದೆ. ಸಿನಿಮಾ ಫಸ್ಟ್ ಟೈಮ್ ನಾನು ನೋಡಿದಾಗ್ಲೂ ನಂಗೆ ತುಂಬಾ ಖುಷಿ ಆಗಿತ್ತು. ಯಾಕಂದ್ರೆ ಸಿನಿಮಾ ನೋಡಿ ಮುಗ್ ಮುಗ್ದಿದ ತಕ್ಷಣ ಜನ ಎಲ್ರು ಸೈಲೆಂಟ್ ಆಗಿರ್ತಾರೆ, ಯಾಕಂದ್ರೆ ಅಷ್ಟು ಇಮೋಷನಲ್ ಆಗಿದೆ ಸಿನಿಮಾ. ಅಂಡ್ ಎಲ್ರಿಗೂ ಇಷ್ಟ ಆಗ್ತಿದೆ ಸಿನಿಮಾ. ಇನ್ ಮುಂದೆ ಏನಾಗುತ್ತಂತ ಕಾದ್ ನೋಡ್ಬೇಕಿದೆ. ಯಾಕಂದ್ರೆ ಇಷ್ಟ ಆಗದ್ ಮಾತ್ರ ಅಲ್ಲ, ಎಲ್ಲರಿಗೂ ಹೋಗಿ ತಲುಪುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಕ್ಯಾಮ್ರಾ ಕ್ಯಾಮ್ರಾ ಲೈಟ್
ಓಕೆ, ಎಲ್ಲರಿಗೂ ಹೋಗಿ ತಲುಪುತ್ತೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎಷ್ಟು ಎಷ್ಟೋ ಒಳ್ಳೆ ಸಿನಿಮಾಗಳು ಬರ್ತವೆ ಕನ್ನಡದಲ್ಲಿ, ಆದ್ರೆ ಇದು ಥಿಯೇಟ್ರಲ್ಲಿ ಓಡ್ತಾ ಇಲ್ಲ ಅಂತೆಲ್ಲ ಹೇಳ್ತಾರೆ. ಬಟ್ ನಮ್ ಸಿನಿಮಾನು ಅಷ್ಟೇ ಚೆನ್ನಾಗಿದೆ, ಬನ್ನಿ ಥಿಯೇಟ್ರಲ್ಲಿ ನೋಡಿ. ಯಾಕಂದ್ರೆ ಈ ನಡುವೆ ಅಂತೂ ಒಂದ್ ವಾರ ಎರಡ್ ವಾರಕ್ಕೇನೆ ಇದು ಸಿನಿಮಾನ ತೆಗ್ದಾಕ್ಬಿಡ್ತಾ ಇದ್ದಾರೆ. ಸೊ ಒಳ್ಳೆ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ಬೇಕಾಗಿರೋದು ಇನ್ ಯಾರು ಅಲ್ಲ, ನಮ್ ಜನರೇ. ಸೊ ಬನ್ನಿ ಒಂದ್ಸಲ ನಿಮ್ ಫ್ಯಾಮಿಲಿ ಜೊತೆ ಸಿನಿಮಾ ನೋಡಿ. ಎಲ್ರಿಗೂ ಇಷ್ಟ ಆಗಿದೆ ಈ ಸಿನಿಮಾ, ಎಲ್ರು ಎಂಜಾಯ್ ಮಾಡ್ತಾ ಇದಾರೆ ಸಿನಿಮಾನ. ಅಂಡ್ ಫ್ಯಾಮಿಲಿ ಜೊತೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವ್ ನೀವು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲೇ ಮನೆಗೆ ಹೋಗ್ತೀರಾ ಅಂತ ಹೇಳ್ತೀನಿ. ನಾನು ಅಷ್ಟೇ ಹೇಳಕ್ಕಾಗೋದು, ಅದಕ್ಕಿಂತ ಜಾಸ್ತಿ ನೀವು ಬಂದು ಸಿನಿಮಾ ನೋಡ್ಬೇಕು, ಮತ್ತೆ ಇನ್ ಜನರೇ ತಲುಪಿಸ್ಬೇಕಾಗುತ್ತೆ ಅಷ್ಟೇ.
ಮೇಡಮ್, ಹೆಣ್ಮಕ್ಳಿಗೆ ತಂದೆ ಅಂದ್ರೆ ತುಂಬಾ ಇಷ್ಟ. ಬಟ್ ಇಲ್ಲಿ ಡಿಫ್ರೆಂಟ್, ಹೆಣ್ಮಕ್ಳಿಗೆ ತಂದೆನ ಹುಡುಕಾಟ ಮಾಡೋದು, ಇದ್ರ ಬಗ್ಗೆ ಏನ್?
ಆ, ತಂದೆ ಅನ್ನೋ ಒಂದು ಇಮೋಷನ್ ತುಂಬಾ ಆ, ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ ಯೂಶಲಿ. ಎಲ್ಲ ತಾಯಿ ಪ್ರೀತಿ ತಾಯಿ ಪ್ರೀತಿ ಅಂತೀವಿ ತ- ತಂದೆದು ಸ್ಯಾಕ್ರಿಫೈಸಸ್ ನಮ್ಗೆ ಕಾಣಲ್ಲ, ಪ್ರೀತಿ ನಮ್ಗೆ ಕಾಣಲ್ಲ. ಏನಾದ್ರೂ ಬೇಕಂದ್ರೆ ಇವಾಗ ಈ ಇವತ್ತಿನ ದಿವಸ ಏನಾದ್ರೂ ನಂಗೆ ಈ ಮೂಸಂಬಿ ಇಷ್ಟ ಆಗಿದೆ ಅಂದ್ರೆ ನಾ ನಾಳೆ ಮೂರ್ ಕೆಜಿ ಮೂಸಂಬಿ ಮನೇಲಿ ಇರ್ತದೆ. ಅದು ಹೆಂಗೆ ಸಡನ್ ಆಗಿ ಅಪಿಯರ್ ಆಗುತ್ತೆ ಅದೆಲ್ಲ ನಮ್ಗೆ ಗೊತ್ತಿರಲ್ಲ. ಆದ್ರೆ ಅಪ್ಪ ಅದು ಇದು ಯೋಚನೆ ಮಾಡ್ಬಿಟ್ಟು ತಂದಿರ್ತಿದಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಮನೆಯಲ್ಲಿರೋ ಪ್ರತಿಯೊಂದು ವಸ್ತುನು ತಂದೆಯಿಂದ ಸಂಪಾದನೆ ಮಾಡಿ ತಂದೆ ನಮ್ಗೆ ಆ ಒಂದು ಅದೃಷ್ಟ ಕೊಟ್ಟಿರುವಂತದ್ದು, ನಮ್ ಸ್ಟಡೀಸ್ ಇಂದ ಹಿಡಿದು ಎಲ್ಲ. ಸೊ ಆ ಒಂದು ಪ್ರೀತಿನ ಇಲ್ಲಿ ಹೇಗೆ ತೋರ್ಸ್ಕೊತಾ ಇದೀವಿ ಅಂತ ನೀವು ಬಂದ್ ನೋಡ್ಬೇಕಾಗುತ್ತೆ. ಅಂಡ್ ಆ ಸ್ಯಾಕ್ರಿಫೈಸಸ್ ಹೇಗಿರ್ತವೆ ಅಂತ ನೀವು ಬಂದ್ ನೋಡ್ಬೇಕಾಗುತ್ತೆ. So I think that is something different.
Sithara madam ತುಂಬಾ ಸ್ಕ್ರೀನ್ ಶೇರ್ ಮಾಡಿದ್ದೀರಾ, ಫುಲ್ ಸಿನಿಮಾದಲ್ಲಿ ಇರ್ತೀರ ನೀವು ಕೂಡ, ಏನಾಗ್ತದೆ?
Sithara ma'am last ಲಾಸ್ಟ್ಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ಆಗೋಗ್ಬಿಟ್ಟಿದ್ರು ನನ್ನ ಜೊತೆ. ಎಸ್ಪೆಷಲಿ ಮೇಘಾಲಯ ಮತ್ತೆ ಇದು ಅಸ್ಸಾಂ ಸೈಡ್ ಹೋದಾಗ ಶೂಟಿಂಗ್ಗೆ ಯಾವಾಗ್ಲೂ ಒಟ್ಟಿಗಿದ್ವಿ, ಟ್ರಾವೆಲ್ ಮಾಡ್ತಾ ಇದ್ದಾಗ್ಲೂ ಒಟ್ಟಿಗಿದ್ವಿ. ಸೊ ಅವರ ಮೈಂಡ್, ಅವರು ಥಾಟ್ ಪ್ರಾಸೆಸ್ ಶೇರ್ ಮಾಡೋದೇ ಒಂದು ಲಕ್ಕಿ ಅಂತ ಅನ್ಸ್ತು ನಂಗೆ. ಯಾಕಂದ್ರೆ ಅವ್ರು ಯೋಚನೆ ಮಾಡೋ ವಿಧಾನ ಆಗಿರ್ಲಿ, ಅವರು ಹೆಂಗೆ ಸ್ಕ್ರಿಪ್ಟ್ ನ ನೋಡ್ತಾರೆ, ಅವ್ರ ಸೀನಲ್ಲಿ ಆಕ್ಚುಲಿ ಗ್ಲಿಸರಿನೇ ಹಾಕೊಳಲ್ಲ. ಪ್ರತಿ ಸೀನಲ್ಲಿ ಅಳುವಂತ ಸೀನಲ್ಲಿ ಅವ್ರಿಗೆ ಕಣ್ಣೀರ್ ಹಂಗೆ ಬಂದ್ಬಿಡುತ್ತೆ. So it's very inspiring to me as an actor. It was very nice.
Movie was very super and emotional.
Family story ಚೆನ್ನಾಗಿತ್ತು, ತುಂಬಾ Entertainment ಆಗಿತ್ತು, ತುಂಬಾ ಸೂಪರ್ ಆಕ್ಟಿಂಗ್.
ತುಂಬ ಚೆನ್ನಾಗಿದೆ ಮೂವಿ. ಫ್ಯಾಮ್ಲಿ ಆರಾಮಾಗಿ ಕುತ್ಕೊಂಡು ನೋಡ್ಬೋದು. RachanaInder ಅಂತೂ ಸೂಪರಾಗಿ ಮಾಡಿದ್ದಾರೆ. Really it's wonderful. New ಇಯರ್ಗೆ ಒಳ್ಳೆ ಮೂವಿ, ನೋಡ್ಬೋದು ಆರಾಮಾಗಿ ಕೂತ್ಕೊಂಡು.
ಎಷ್ಟ್ ಎಷ್ಟು ಟೈಮ್ ಕಣ್ಣೀರ್ ಹಾಕಿದ್ರಿ ಅದನ್ನ ಹೇಳಿ.
<laughs> ದುಪ್ಪಟ್ಟ ಒದ್ದೆ ಆಗ್ಬಿಟ್ಟಿದೆ. ನ್ಯೂ ಇಯರ್ಗೆ ಒಳ್ಳೆ ಮೂವಿ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಕತೆ, ತುಂಬಾ ಚೆನ್ನಾಗಿದೆ. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Sithara ಮೇಡಮ್ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಪದೇ ಪದೇ ನೋಡ್ಬೇಕು ಅನ್ಸುತ್ತೆ. ಸ್ಟೋರಿ ತುಂಬಾ ಚೆನ್ನಾಗಿದೆ.
ರಿಯಲ್ ಆಗಿ ಹೇಳ್ತೀನಿ ಸರ್, ಸಮಾಧಾನವಾಗಿ ಬಂದು ಕೊನೆ ಕ್ಷಣದಂಕ ನೋಡ್ರಿ ಈ ಫಿಲಿಮ್ನ. ಎಲ್ಲರೂ ಅಷ್ಟೇ, ಎಷ್ಟು ಚೆನ್ನಾಗಿದೆ ಅಂದರೆ ನಾನೇ ಒಂದು ಎಂಟು ಸಾರಿ ಅತ್ತಿದ್ದೀನಿ.
ಕ್ಲೈಮ್ಯಾಕ್ಸ್ ಎಷ್ಟು ಹಗುರ ಆಯ್ತು ಸರ್?
ಏ ತುಂಬ ಚೆನ್ನಾಗಿದೆ, ಮನಸ್ಸೆಲ್ಲ ಫ್ರೀ ಆಯಿತು. ಎಲ್ಲರೂ ಹೀಗೆ ಇರಬೇಕು ಅಂತ ನಾ ಈ ಪ್ರಪಂಚನೇ ಕೇಳ್ಕೊತೀನಿ. ಅದೇ ಥರನು ಚೆನ್ನಾಗಿದೆ ಫಿಲಿಮ್.
Thank you
ಒಳ್ಳೆ ಡೈರೆಕ್ಟ್ರು, ಒಳ್ಳೆ ಇವರೆಲ್ಲ ಹೊಸಬರಾದ್ರೂ ಚೆನ್ನಾಗಿ ಮಾಡಿದ್ದಾರೆ.
ಒಂದು ಸಣ್ಣ ತಪ್ಪಿಂದ ಹೇಗೆ ಸಮಾಜಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನ ಎಷ್ಟು ನೀಟಾಗಿ ಹೇಳಿದ್ದಾರೆ ಅಂಡ್ ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ ಜಗನ್ನಾಥ್ ಅವರು. ಸೊ ಈ ಸಂದೇಶ ಎಲ್ರಿಗೂ ಮುಟ್ಟಬೇಕು, ಜನ ಎಲ್ಲ ನೋಡ್ಬೇಕು. ಅಂದ್ರೆ ಬರೀ ಆಮ್, ಆ, ಈಗಿನ ಸಮಾಜಕ್ಕೆ ತಕ್ಕವಾದಂತ ಒಂದು ಸಿನಿಮಾ. ಸೊ ಎಲ್ಲರೂ ನೋಡ್ಬೇಕು. ಹೊಸ ವರ್ಷದ ಮೊದಲನೇ ದಿನ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಆ, ಇದು ಈ ವರ್ಷ ಕನ್ನಡ ಸಿನಿಮಾ ಇನ್ನಷ್ಟು ಬೆಳೆಯುತ್ತೆ ಅಂತ ನಾನು ಆಶಿಸ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈ ಸಿನಿಮಾದಲ್ಲಿರುವಂತ ಗಟ್ಟಿ ಕತೆ ವಿಚಾರಕ್ಕೆ, ಈಗಿನ ಸೋಷಿಯಲ್ ಮೀಡಿಯಾ ಓಡ್ತಿರುವಂತ ವಿಚಾರಕ್ಕೆ, ಅಂಡ್ ಆ ಕೆಲವೊಂದ್ಸಲ ಏನು ಯೋಚನೆ ಮಾಡ್ತಾ ಮಾಡೋಂಥ ಸುದ್ದಿಗೆ ನೀವು ಈ- ಈ ಸಿನಿಮಾದಲ್ಲಿ ಅದು ಗಟ್ಟಿಯಾಗಿದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಈಗ ಎಷ್ಟು ಡೆಲಿಕೇಟ್ ಆಗಿದೆ ರಿಲೇಶನ್ಶಿಪ್ಸ್ ಎಲ್ಲ, ಎಷ್ಟು ಡೆಲಿಕೇಟ್ ಆಗಿದೆ. ನಮ್ಮ ಆ, ನಾವು ಜನರು ಕೂಡ ನಾವು ಆ, ತುಂಬಾ ಲೋನ್ಲಿ ಆಗ್ತಾ ಇದ್ದೀವಿ ಅಂತ ಅನ್ಸಲ್ವಾ? ಸೊ ನಾವು ಎಲ್ಲ ಡೆಲಿಕೇಟ್ ಆಗಿದೆ, ರಿಲೇಶನ್ಶಿಪ್ಸ್ ಡೆಲಿಕೇಟ್ ಆಗಿದೆ. ಒಂದು ಸಣ್ಣ ಪ್ರಾಬ್ಲಮ್, ಒಂದು ಸಣ್ಣದು ಹೆಚ್ಚು ಕಮ್ಮಿ ಆಗೋದ್ರಿಂದ ರಿಲೇಶನ್ಶಿಪ್ಸೇ ಒಡೆದೋಗುವಂತ ಚಾನ್ಸಸ್ ಇರುತ್ತೆ ಮುಂಚೆ. ಸೊ ಈ ಇದರಲ್ಲಿ ನಾವು ಯಾವ ರೀತಿ ನಮ್ಮ ರಿಲೇಶನ್ಶಿಪ್ಸ್ ಅನ್ನ ಗಟ್ಟಿ ಮಾಡ್ಕೊಳ್ಬೇಕು ಅನ್ನೋದು ಆ, ಹೇಳ್ಕೊಡುತ್ತೆ ಈ ಸಿನಿಮಾದ ಮೂಲಕ, ಈ ಕತೆ ಮೂಲಕ. ಯಾಕಂದ್ರೆ ನೀವು ನೋಡಕ್ ಹೋದ್ರೆ ಆ, ನಾವು ಈ ಏನ್ ಏನ್ ಹೇಳ್ತೀವಿ, ಪ್ರಪಂಚ ಎಷ್ಟು ಚಿಕ್ಕದಾಗ್ತಿದೆ, ಸೋಷಿಯಲ್ ಮೀಡಿಯಾ ಮೂಲಕ ಎಷ್ಟು ಚಿಕ್ಕದಾಗ್ತಿದೆ, ಹಾಗೆ ನಮ್ಮ ರಿಲೇಶನ್ಶಿಪ್ ಕೂಡ ಅಷ್ಟೇ ಡೆಲಿಕೇಟ್ ಆಗ್ತಾ ಇದೆ ಅಂತ ಅನ್ಸಲ್ವಾ? ಸೊ ಮುಂಚೆ ಆದ್ರೆ ಎಲ್ಲ ದೂರ ದೂರ ಇರ್ತಿದ್ವಿ, ಆದ್ರೆ ಒಂಥರ ಒಡನಾಟ ಇರ್ ಇತ್ತು. ಈಗ ನಾವು ಎಲ್ಲ ನಮ್ಮ ಫೋನ್ಗಳಲ್ಲೇ ಮುಳುಗೋಗಿರ್ತೀವಿ. ಸೊ ಅಂತ ಅಂತ ಸ್ಥಿತಿಯಲ್ಲಿ ನಾವು ನಮ್ಮ ರಿಲೇಶನ್ಶಿಪ್ಗಳನ್ನ ಹೇಗೆ ಗಟ್ಟಿ ಮಾಡ್ಕೊಳ್ಬೇಕು ಅನ್ನೋದು ಈ ಸಿನಿಮಾ ಮೂಲಕ ಆ, ಗೊತ್ತಾಗುತ್ತೆ. ಆ, ಈ ಕತೆ ಮೂಲಕ ನಾವೆಲ್ಲರೂ ಕಲಿಬೇಕು ಅಂತ ಅನ್ಸುತ್ತೆ.
ಜಗನ್ ಅವ್ರದ್ದು ರೈಟಿಂಗ್ ಅಂದ್ರೆ ಹೊಂದಿಸಿ ಬರೀರಿ ಟೈಮಿಂದನೂ ಒಂದು ಒಳ್ಳೆ ಟ್ರಾವೆಲ್ ಇದೆ ನಮ್ಗೆ. ಅವ್ರದ್ದು ರೈಟಿಂಗ್ ಒಳಗ್ ಬಹಳ ಇಷ್ಟ ಆಗೋದೇನಂತಂದ್ರೆ ಎಮೋಷನ್ಸ್ ನ ಬಹಳ ನೀಟಾಗಿ ರೀಚ್ ಮಾಡಿಸ್ತಾರ ಅವ್ರು. ಅಂದ್ರೆ ಆ ಪಾತ್ರ ಈಗ ನಾ ನಾನು ರಂಜಿತ್ ಕ್ಯಾರೆಕ್ಟರ್ ಮಾಡ್ಬೇಕಾದ್ರಾಗ್ಲಿ ಅಥವಾ ಇಲ್ಲಿರುವಂತ ಪಾತ್ರಗಳಾಗ್ಲಿ, ನಮ್ಮ ಒಳಗೇನು ಎಮೋಷನ್ಸ್ ಇರುತ್ತಲ್ಲ, ಆ ಪಾತ್ರದ ಎಮೋಷನ್ಸ್ ಇರುತ್ತಲ್ಲ, ಅದು ಆಡಿಯನ್ಸ್ಗೆ ತುಂಬಾ ನೀಟಾಗಿ ಕನೆಕ್ಟ್ ಆಗೋ ರೀತಿ ಅದನ್ನ ಪ್ರೆಸೆಂಟ್ ಮಾಡ್ತಾರೆ ಅವರು. ಅದು ಬಹಳ ಇಷ್ಟ ಆಕೈತಿ. ಆ, ಅದು ಬಿಟ್ರಪ್ಪ ಅಂದ್ರೆ ಸಿನಿಮಾ ಅಲ್ಲಲ್ಲಿ ಚಿಕ್ಕ ಚಿಕ್ಕದಾಗ ಒಂದು ಹ್ಯೂಮರ್ ಇರ್ತೈತಲ್ಲ, ಅದನ್ನು ಬಹಳ ಚಲೋ ಇರ್ತೈತೆ ಅವ್ರ ಸಿನಿಮಾದಾಗ. ಅಂಡ್ ಎಸ್ಪೆಷಲಿ ಈ ಸಿನಿಮಾ ಬಹುಶಃ ನೈಂಟೀಸ್ ಕಿಡ್ಸ್ ಯಾರ್ಯಾರು ಇದ್ರಲ್ಲ, ಆ, ಅಂದ್ರೆ ಎ- ಎಲ್ರಿಗೂ ಒಗ್ಗೋ ಸಿನಿಮಾ. ಬಟ್ ಅದ್ರಾಗ ಸಿನಿಮಾದಾಗ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಇನ್ಸಿಡೆಂಟ್ ಬಗ್ಗೆ, ಆ ಇನ್ಸಿಡೆಂಟ್ ಸುತ್ತ ಏನೇನೋ ಚೇಂಜಸ್ಗಳಾಗ್ತವೆ. ಆ ಇನ್ಸಿಡೆಂಟ್ ಬಹಳಷ್ಟು ಜನ ನಮ್ಮಲ್ಲಿ ಗೊತ್ತಿರ್ತೈತೆ. ಅದು ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಕೈತಿ ಯಾವ ಇನ್ಸಿಡೆಂಟ್ ಏನೋ ಅಂತ ಅನ್ಕೊಂಡು. ಆ, ಅದು ನಿಮ್ಮ ವಿವೇ ವಿವೇಕ ಮತ್ತೆ ನಿಮ್ಮ ಸೆನ್ಸಿಟಿವಿಟಿ, ನಾವು ಬೇರೆಯವ್ರ ಲೈಫ್ ನ ನೋಡ್ಕೊಂಡಾಗ ಸುಮಾರಷ್ಟು ಆ ಇನ್ಸಿಡೆಂಟ್ಗೆ ಯಾರ್ಯಾರೋ ಏನೇನೋ ರಿಯಾಕ್ಟ್ ಮಾಡಿರ್ತಾರೆ. ಬಹಳ ಅಪಹಾಸ್ಯನೂ ಮಾಡಿರ್ಬೋದು, ಬಹಳ ನೆಗ್ಲೆಕ್ಟ್ ಮಾಡ್ಕೊಂಡು ಮಾತಾಡಿರ್ಬೋದು. ಬಟ್ ಈ ಸಿನಿಮಾ ನೋಡಿದ್ಮ್ಯಾಗ ಆ ಸೆನ್ಸಿಟಿವ್ ಸೆನ್ಸಿಟಿವ್ ನ ಕೆದಕತ್ತದು. ಮತ್ತೆ ಸೆಕೆಂಡ್ ಹಾಫ್ ಜಾಸ್ತಿ ಇನ್ನೂ ಆ, ಹೋಗ್ತಾ ಹೋಗ್ತಾ, ಪಿಕ್ಚರ್ ಹೋಗ್ತಾ ಹೋಗ್ತಾ, ಕೊನೆ ಹಂತಕ್ಕೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಎಮೋಷನಲ್ ಮಾಡ್ತಾ ಹೋಗುತ್ತೆ. ಆ, ಅದು ಬಿಟ್ರೆ ಏನ್ ಹೇಳೋದು ಅಂದ್ರೆ, ಆ, ಅಲ್ಲಲ್ಲಿ ಬರುವಂತ ಡಿ ವಿ ಜಿ ಅವರ ಸಾಲಾಗಿರ್ಬೋದು. ಹಾ, ಅಂದ್ರೆ ಆ, ಅವ್ರದ್ದು ಓದು ಚಲೋ ಐತೆ, ಅಂದ್ರೆ ಜಗನ್ ಅವ್ರದ್ದು. ಸೊ ಹಿಂಗಾಗಿ ಅದು ಬರವಣಿಗೆ ಒಳಗ ಬರವಣಿಗೆ ಒಳಗ ರಿಫ್ಲೆಕ್ಟ್ ಆಕೈತಲ್ಲ, ಅದು ಬಹಳ ಇಷ್ಟ ಆಕೈತಿ. ಸೊ ಸೆನ್ಸಿಬಲ್ ಆಗಿರುವಂತ ಒಂದು ಪಿಕ್ಚರ್, ನೋಡ್ರಿ, ನಿಮಗೂ ಇಷ್ಟ ಆಕೈತಿ ಅಂತ. ನಿಹಾರ್ ಅವರು ಮೊದಲೇ ಸಿನಿಮಾ ಆದ್ರೂ ಥ್ರೂ ಔಟ್ ಅಂದ್ರೆ ಅದನ್ನ ಕ್ಯಾರಿ ಮಾಡಿರುವಂತ ರೀತಿ ಆಗಿರ್ಬೋದು. ಆ, ಆಮೇಲೆ Sithara ಮ್ಯಾಮ್ ಎಷ್ಟೋ ವರ್ಷಗಳ ನಂತರ, ಅಂದ್ರೆ ನಾವೆಲ್ಲ ಶಾಲೆ ಕಲಿಯೋ ಮುಂದೆ ಅವರ ಹಾಡುಗಳನ್ನ ಜಾಸ್ತಿ, ಆ ಹಾಡನ್ನ ಜಾಸ್ತಿ ನೋಡಿರ್ತೀವಿ ನಾವು. ಹಾಲುಡದವ್ರದ್ದು ಆಗಿರ್ಲಿ, ಆ, ವಿಷ್ಣು ಸರ್ ಕಾಂಬಿನೇಷನ್ ಅಲ್ಲಿ ಬಂದಿರೋ ಇನ್ನೊಂದು ಸಿನಿಮಾ ಆಗಿರ್ಲಿ, ಆಫ್ಟರ್ ಲಾಂಗ್ ಟೈಮ್ ಅವ್ರನ್ನ ನೋಡೋದನ್ನು ಬಹಳ ಆ, ಖುಷಿ ಕೊಡ್ತು. ಅಂದ್ರೆ ಸಟ್ಲಿಟಿ ಅಂತ ನಾವೇನ್ ಟ್ರೈ ಮಾಡ್ತೀವಲ್ಲ, ಅವ್ರು ಅವಾಗ್ಲೇ ಟ್ರೈ ಮಾಡೋದವ್ರು. ಅಂದ್ರೆ ಅಷ್ಟು ಸಟ್ಲ್ ಆಗಿ ಆ ಎಮೋಷನ್ಸ್ನ ರೀಚ್ ಮಾಡಿಸ್ತಾರೆ. ಆಮೇಲೆ ಆ, ರವೀಂದ್ರ ಸರ್ ಅವರು ಪ್ಯಾನ್ ಇಂಡಿಯನ್ ಆಕ್ಟರ್ ಅವರು ಒಂಥರ ಈಗ, ಅಂದ್ರೆ ಎಲ್ಲಾ ಭಾಷೆಯವ್ರಿಗೂ ಗೊತ್ತು. ಆ, ಅವ್ರ ಕ್ಯಾರೆಕ್ಟರ್ನು ಸಿಕ್ಕಾಪಟ್ಟೆ ಕನೆಕ್ಟ್ ಆಗುತ್ತ. ಅಂಡ್ ಅಶ್ವಿತಾ ಆಗಿರ್ಲಿ, ಆಮೇಲೆ ರಚನಾ ಅವ್ರಾಗಿರ್ಲಿ, ಬರುವಂತ ಚಿಕ್ಕ ಚಿಕ್ಕ ಪಾತ್ರಗಳು ಕೂಡ ಅಲ್ಲಿ ಮೇಘಾಲಯ ಪೋರ್ಷನ್ ಅಲ್ಲಿ ಬರುವಂತ ಒಂದು ಕ್ಯಾರೆಕ್ಟರ್ ಅಂದ್ರೆ ಕರ್ನಾಟಕ ಆ, ಕರ್ನಾಟಕ ನಮ್ಗೆ ಹದಿನೈದು ವರ್ಷ ಅನ್ನ ಆಕೈತಿ, ನಿಮ್ಗೆ ಒಂದ್ ಸರ್ತಿ ಕೊಡಕೇನು ಅಂತ ಅನ್ನುವಂತ ಮಾತಾಗಿರ್ಬೋದು. ಸಣ್ಣ ಸಣ್ಣ ಮಾತುಗಳನ್ನು ಕೂಡ ಬಹಳ ಸೆನ್ಸಿಬಲ್ ಆಗಿ ಅನ್ಸ್ತು. I wish them ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ, ಶುಭಾಶಯಗಳನ್ನ ತಲುಪ್ಸಕ್ ಇಷ್ಟಪಡ್ತೀನಿ. ನೀವು ನೋಡಿ ಸಿನಿಮಾ, ನಿಮಗೂ ಇಷ್ಟ ಆಗ್ತೈತಿ. Thank you.
ಚೆನ್ನಾಗಿದೆ. ಮೇಡಮ್, ಚೆನ್ನಾಗಿದೆ ಮೂವಿ.
ಏ- ಏನ್ ಇಷ್ಟ ಆಯ್ತು ಚೆನ್ನಾಗಿದೆ ಅನ್ನೋದು ಗೊತ್ತು ಎಲ್ರಿಗೂ.
ತುಂಬಾ ಮೀನಿಂಗ್ಫುಲ್ ಆಗಿದೆ. ಆಕ್ಚುಲಿ ಸ್ಟಾರ್ಟಿಂಗ್ ಅದು ಏನ್ ಮೂವಿ ಹೆಸರಿದೆ ಅದಕ್ಕೆ ಮೀನಿಂಗ್ಫುಲ್ ಆಗಿ ಚೆನ್ನಾಗಿ ಅರ್ಥ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. Thank you.
Content ತುಂಬಾ ಚೆನ್ನಾಗಿದೆ ಮೇಡಮ್. ಮೋಸ್ಟ್ಲಿ ಈ ತರದೊಂದು ನಾಲ್ಕು ಮೂವಿ ನೋಡಿದ್ರೆ ಯಾರ ಬಟ್ಟದ ಮೂವಿಗಳು, ಮಚ್ಚು, ಲಾಂಗು, ಗನ್ನು ಇವು ಸ್ವಲ್ಪ ನೋಡೋಕೆ ಇಂಟ್ರೆಸ್ಟ್ ಬರಲ್ಲ ಅನ್ಸುತ್ತೆ. ಅಷ್ಟು ಮೀನಿಂಗ್ಫುಲ್ ಆಗಿದೆ, ಒಳ್ಳೆ ಮೂವಿ.
ಇದು RamenahalliJagannatha ಅವರ ಎರಡನೇ ಮೂವಿ. ಮೊದಲೇ ಹೊಂದಿಸಿ ಬರೆಯಿರಿ ಇತ್ತು, ಇದು ತೀರ್ಥರೂಪ ತಂದೆಯವರಿಗೆ. ಸೊ ಈಗಿನ ಟ್ರೆಂಡಲ್ಲಿ ಬರೇ ಸ್ಟಾರ್ಡಮ್, ಕಿರ್ಚಾಟ, ಹಾರಾಟ, ಹೊಡೆದಾಟ, ಸೊ ಇವೆಲ್ಲದು ಬಿಟ್ಬಿಟ್ಟು ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ ಒಂದು ಒಳ್ಳೆ ಕಂಟೆಂಟ್ ಮೂವಿ. ಸೊ ಎಲ್ಲರೂ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Thank you, all the best for the movie team.
Movie ಚೆನ್ನಾಗಿತ್ತು, ಒಳ್ಳೆ ಕಂಟೆಂಟ್. ನನ್ನ ಮಗನೂ ಸೈಲೆಂಟ್ ಆಗಿ ಕುತ್ಕೊಂಡು ಮೂವಿ ನೋಡ್ದ.
ಈ ಸಿನಿಮಾ ತುಂಬ ಇಷ್ಟ ಆಯಿತು. ಒಳ್ಳೆ ಪ್ರಾಮಿಸಿಂಗ್ ನಟ ನಮಗೆ ಕನ್ನಡಕ್ಕೆ ಸಿಕ್ಕಿದ್ದಾರೆ, ಒಳ್ಳೆ ಇಂಟ್ರೊಡಕ್ಷನ್. ಈ ಸಿ ಸಿನಿಮಾ ಹೇಳಬೇಕಂದ್ರೆ ಪ್ಯೂರ್ಲಿ ನಾವಲ್ ಕತೆ ಇದ್ದಂಗಿರುತ್ತೆ. ಇದು ಬುಕ್ ಆಗಿರ್ಬೇಕಾಗಿರೋ ಸಿನಿಮಾನ ಎಷ್ಟು ಸಖತ್ತಾಗಿ ತೋರಿಸಿದ್ದಾರೆ ಅಂದರೆ ವಿಜುವಲಿ ಸೂಪರ್. ಈ ಸಿನಿಮಾ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ, ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ. ಆಲ್ the best Jagannath ಹೇಳಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಭರತ್ ಸಾಗರ್ ಮಾತಾಡ್ತಾ ಇದ್ದೀನಿ. ಈಗಷ್ಟೇ ತೀರ್ಥರೂಪತಂದೆಯವರಿಗೆ ಸಿನಿಮಾ ನೋಡಿದೆ. ನಮ್ಮ ಫ್ರೆಂಡು RamenahalliJagannatha ಫಸ್ಟ್ ಹೊಂದಿಸಿ ಬರೆಯಿರಿ ಮಾಡಿದ್ರು. ಅದಾದ ನಂತರ ಈಗ TheertharoopaThandeyavarige ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ ಸಿನಿಮಾ. ಅದರಲ್ಲೂ ಕೂಡ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಬೇರೆ ಲೆವೆಲ್ ಬಂದಿದೆ. ಇದು ನೋಡಿದ್ರೆ ಎಮೋಷನಲ್ ಮೇಲೆ ಎಮೋಷನಲ್ ಇದೆ ಸಿನಿಮಾ. ಖಂಡಿತವಾಗ್ಲೂ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ನೀವೆಲ್ಲ ನೋಡಿ ತುಂಬಾ ಇಷ್ಟಪಡ್ತೀರಾ. ಅದು ಇವತ್ತು ನ್ಯೂ ಇಯರ್ ದಿನ ರಿಲೀಸ್ ಮಾಡಿದ್ದಾರೆ. ಹೊಸ ವರ್ಷಕ್ಕೆ ಒಂದು ಹೊಸ ಸಿನಿಮಾ, ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ರಾಮ ಜಗನ್ನಾಥ್ ಅವರು. ಒಳ್ಳೇದಾಗ್ಲಿ, ಇಡೀ ಟೀಮಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. All the best Kannada industry, all the best. Two thousand twenty six Kannada industry ಇನ್ನೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹೊಸ ವರ್ಷಕ್ಕೆ ಇದೊಂದು ಒಳ್ಳೆ ಆ, ಕೊಡುಗೆ ಅಂತ ನಾನು ಅನ್ಕೋತೀನಿ. ಬಟ್ ಅಪ್ಪ ಅಮ್ಮನ ಅನ್ನೋ ಸೆಂಟಿಮೆಂಟ್ ಇದ್ರೆ ಎಲ್ಲಿ ಬೇಕಾದ್ರೂ ರೀಚ್ ಆಗತ್ತೆ ಅದು.
ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ತಾ ಇರ್ತೀವಿ, ದೊಡ್ಡ ದೊಡ್ಡ ಕತೆಗಳನ್ನ ಕೇಳ್ತಾ ಇರ್ತೀವಿ. ನಮ್ಮ ಸುತ್ತಮುತ್ತಲೇ ತುಂಬಾ ಕತೆಗಳಿರ್ತವೆ. ಆ ಥರದ್ದೊಂದು ತುಂಬಾ ಸಾಧಾರಣ ಕತೆನ, ಎಲ್ಲರ ಊರುಗಳಲ್ಲಿ ನಡೆಯುವಂಥ ಕತೆನ ಅಥವಾ ಎಲ್ಲರ ಬದುಕಲ್ಲಿ ಆಗಿರುವಂಥ ಕತೆನ, ಮತ್ತೆ ಬಾಂಧವ್ಯಗಳ ಬಗ್ಗೆ. ಆ, ಇವಾಗ ಸೀರಿಯಲ್ಗಳಲ್ಲಿ ಜಾಸ್ತಿ ಬಾಂಧವ್ಯಗಳನ್ನ ಅದು ವರ್ಷ ವಾರಾನ್ಗಟ್ಲೆ ಹೇಳೋದಿದೆ. ಸೊ ಅದನ್ನ ಎರಡು ಗಂಟೆಲಿ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾನ ಮಾಡಿದ್ದಾರೆ. ರಾಮನಹಳ್ಳಿ ಸರ್ ಹೊಂದಿಸಿ ಬರೆಯೋರು ತುಂಬಾ ಅದ್ಭುತವಾಗಿ ಮಾಡಿದ್ರು. ಸೊ ಈಗ ಅದೇ ರೀತಿ ಮತ್ತೆ ಇನ್ನೊಂದು ಪ್ರಾಮಿಸಿಂಗ್ ಆಗಿರೋ ಒಂದು ಒಳ್ಳೆ ಕಥೆನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ಯಾಲ್ ಎಲ್ಲರೂ ಮಕ್ಕಳಿಂದ ಹಿಡಿದು ಎಲ್ಲರೂ ಬಂದು ಆರಾಮಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಹೊಸಬ್ರು ಅಂತ ನಾವೆಲ್ಲರೂ ಅವಾಗ ಅವಾಗ ಹೇಳ್ತಾ ಇರ್ತೀವಿ. ಸೊ ಹೊಸ ಕತೆಗಳನ್ನ ನಾವೇ ಮಾಡಬೇಕು. ಸೊ ಆ ಥರದೊಂದು ಹೊಸ ಕತೆ ಬಂದಿದೆ. ದಯವಿಟ್ಟು ಇಡೀ ಕನ್ನಡ ಜನತೆ ಕೇಳ್ಕೊಳ್ಳೋದು, ತುಂಬಾ ಚೆನ್ನಾಗಿದೆ ಸಿನಿಮಾ. ಇಡೀ ಫ್ಯಾಮಿಲಿ ಒಂದು ಸಿನಿಮಾನ ನೋಡಿ. ಎಲ್ಲರೂ ತುಂಬಾ ಅದ್ಭುತವಾಗಿ ಆ, ನಟನೆ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ. Thank you.
ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ದಿವಸ ಒಂದು ತುಂಬ ಖುಷಿ ಪಡುವಂಥ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಒಂದು ಒಳ್ಳೆ ಅದ್ಭುತವಾದಂಥ ಸಿನಿಮಾನ ನಾವು ನಾನು ನೋಡಿದ್ದೀನಿ. ಜೊತೆಗೆ ನನಗೂ ಇದರಲ್ಲಿ ಸಿನಿಮಾ ಅವಕಾಶ ಸಿಕ್ಕಿದೆ. ನಮ್ಮ ಸಿನಿಮಾ ಅಂತ ನಾನು ಹೇಳ್ತಿರೋದಲ್ಲ. ಮೊದಲನೇದಾಗಿ ಎಲ್ಲರ ಮನೇಲೂ ಒಂದೊಂದು ಸಮಸ್ಯೆಗಳಿರ್ತವೆ. ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಕುಟುಂಬನೇ ದೂರ ಆಗ್ಬಿಟ್ಟಿರುತ್ತೆ. ಆ ಒಂದು ಸಣ್ಣ ಸಮಸ್ಯೆನ ಆ ಕ್ಷಣದಲ್ಲೇ ನಾವು ಅ- ಅರ್ಥ ಮಾಡ್ಕೊಂಡು ಒಂದಾಗ್ಬಿಟ್ರೆ ಈ ಸಮಸ್ಯೆ ಬರಲ್ಲ. ಆ ಒಂದೇ ಒಂದು ಸಣ್ಣ ತಪ್ಪು, ಒಂದು ತಂದೆಯಿಂದ ಆಗಿರ್ಬೋದು, ತಾಯಿಯಿಂದ ಆಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ಯಾ ಅಣ್ಣ ತಮ್ಮಂದ್ರಿಂದ ಆಗಿರ್ಬೋದು, ಎಲ್ಲೋ ಒಂದು ಸಣ್ಣ ಸಮಸ್ಯೆ ಎಷ್ಟು ದೊಡ್ಡ ಸಮಸ್ಯೆಯಾಗಿ ಎಲ್ಲ ಕುಟುಂಬನ ನಾವು ಕಳ್ಕೊಂಡ್ಬಿಡ್ತೀವಿ. ಆ ಕಳ್ಕೊಂಡಿರೋದನ್ನ ನಾವೆಲ್ಲೋ ನೋಡಿರ್ತೀವಿ. ಈ ಸಿನಿಮಾನ ನೋಡಿದ್ರೆ ಅವೆಲ್ಲ ನಮ್ಮ ಕಣ್ಮುಂದೆ ಬರುತ್ತೆ. ಅವತ್ತು ನಾನು ಒಂದೇ ಒಂದ್ಸತಿ ಯೋಚನೆ ಮಾಡ್ಬೇಕಿತ್ತಲ್ಲಪ್ಪ, ಎಷ್ಟು ಜನ ಪ್ರೀತಿನ ಕಳ್ಕೊಂಬಿಟ್ಟೆ, ಎಷ್ಟು ಜನ ವಿಶ್ವಾಸನ ಕಳ್ಕೊಂಬಿಟ್ಟೆ, ಆ ನೋವು ಹೋಗ್ದಿರೋಂಥ ಒಂದು ಡಿಸಿಷನ್ನ ತಗೊಳ್ಳೋದು. ಈ ಸಿನಿಮಾ ಅದು ನಿಮಗೆ ನೀಟಾಗಿ ಕುಟುಂಬ, ಫ್ಯಾಮಿಲಿ, ಮಕ್ಕಳು, ಮೊಮ್ಮಕ್ಕಳು ಜೊತೆಗೆ ಎಲ್ಲ ಸೊಸೈಟಿ, ಫ್ರೆಂಡ್ಸು ಎಲ್ಲರ ಜೊತೆ ಇರುವಂಥ ಒಂದು ಸಿನಿಮಾನ ಮಾಡ್ಕೊಟ್ಟಿದ್ದಾರೆ. ನಾವು ಡೈರೆಕ್ಟರ್ಗೆ, ಜಗನ್ನಾಥ್ ಸರ್ಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಇಷ್ಟು ಅದ್ಭುತವಾಗಿ ಎಲ್ಲ ಕುಟುಂಬ ಸಮೇತ ದಯವಿಟ್ಟು ಬಂದು ರಿಕ್ವೆಸ್ಟ್ ಮಾಡ್ತೀನಿ, ಈ ಸಿನಿಮಾನ ನೋಡಿ. ನೀವು ನಿಜವಾಗ್ಲೂ ನಿಮ್ಮ ಕುಟುಂಬದ ಒಂದು ವಿಷಯನ ನೀವು ಸಿನಿಮಾದಲ್ಲಿ ನೋಡ್ದಂಗೆ ಆಗುತ್ತೆ. ದಯವಿಟ್ಟು ದಯವಿಟ್ಟು ಎಲ್ಲರೂ ಹೊಸ ವರ್ಷನ ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅನ್ನೋದಕ್ಕೆ ಇಷ್ಟಪಡ್ತೀನಿ. Thank you.